ಆಸಕ್ತಿ ಇದ್ರೆ ಒಬ್ಬ ವ್ಯಕ್ತಿ ಏನೆಲ್ಲ ಮಾಡಬಹುದು, ಏನೇನು ಸಾಧಿಸಬಹುದು ಎಂಬುದಕ್ಕೆ ಉದಾಹರಣೆ Dr. Veeranna Dande. ಅಧ್ಯಾಪಕ, ಪ್ರಾಧ್ಯಾಪಕ, ಸಾಹಿತಿ, ಸಂಪಾದಕ, ಜಾನಪದ ಸಂಶೋಧಕ, ಹೀಗೆ ಹತ್ತು ಹಲವಾರು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ಬಹುಮುಖ ಪ್ರತಿಭೆ ವೀರಣ್ಣ ದಂಡೆ. ಜನಪದ ಕಲಾವಿದರ ನೆಲೆವೀಡು ಎಂದೇ ಹೆಸರಾಗಿದ್ದ ಕಲಬುರಗಿಯ ಸಲಗರದಲ್ಲಿ ವೀರಣ್ಣ ಜನಿಸಿದರು. ಶರಣಪ್ಪ ಮತ್ತು ಬಂಡಮ್ಮ ಇವರ ಹೆತ್ತವರು. ಹುಟ್ಟೂರಿನ ಜನಪದ ವಾತಾವರಣದ ಪ್ರಭಾವ ಮೈಗೂಡಿಸಿಕೊಂಡು ಬೆಳೆದರು. ಏಳನೇ ತರಗತಿಯವರೆಗೆ ಹುಟ್ಟೂರಿನಲ್ಲೇ ಶಿಕ್ಷಣ ನಡೆಯಿತು. ಕಲಬುರಗಿಯಲ್ಲಿ ಎಸ್ಎಸ್ಎಲ್ಸಿ ಮುಗಿಸಿ ಪದವಿ ಪಡೆದರು. ಜೊತೆಗೆ ಎಂಎ ಮತ್ತು ಕಲಬುರಗಿ ಜಿಲ್ಲೆಯ ಜನಪದ ಕಥೆಗಳ ಆಶಯ ಮತ್ತು ಮಾದರಿಗಳು ವಿಷಯ ಕುರಿತು ಪಿಎಚ್ಡಿ ಮಾಡಿದರು. ಸ್ನಾತಕೋತ್ತರ ಪದವಿ ನಂತರ ಡಾಕ್ಟರ್ ಬಿಬಿ ಹೆಂಡಿ ನೇತೃತ್ವದಲ್ಲಿ ಉತ್ತರ ಕರ್ನಾಟಕದ ಏಳು ಜಿಲ್ಲೆಗಳ ಜಾನಪದ ಹಾಡು, ಕಥೆಗಳ ಸಂಗ್ರಹ, ಸಂಪಾದನೆ, ಪ್ರಕಟಣೆ ಯೋಜನೆಯಲ್ಲಿ ಸಹಾಯಕ ಸಂಶೋಧಕರಾಗಿ ಕಾರ್ಯನಿರ್ವಹಿಸಿದರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಆಳಂದದ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಮಹಾವಿದ್ಯಾಲಯದಲ್ಲಿ ಕನ್ನಡ ಅಧ್ಯಾಪಕರಾಗಿ ವೃತ್ತಿಜೀವನ ಆರಂಭಿಸಿದರು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಗುಲ್ಬರ್ಗಾ ಮಹಾವಿದ್ಯಾಲಯದಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇರಿದರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರೀಡರ್ ಹುದ್ದೆಗೆ ಆಯ್ಕೆಯಾದ ವೀರಣ್ಣ ದಂಡೆ ಎರಡು ಸಾವಿರದ ಮೂರರಲ್ಲಿ ಪ್ರಾಧ್ಯಾಪಕರಾಗಿ ಬಡ್ತಿ ಪಡೆದರು. ಎರಡು ಸಾವಿರದಲ್ಲಿ ರಾಯಚೂರಿನ ಸ್ನಾತಕೋತ್ತರ ಕೇಂದ್ರದ ವಿಶೇಷ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಮುಂದೆ ಕಲಬುರಗಿಯಲ್ಲಿ ಬಸವಾದಿ ಶರಣ ಸಾಹಿತ್ಯ ಕೇಂದ್ರದ ಪ್ರಾಧ್ಯಾಪಕನಾಗಿ, ಕನ್ನಡ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕವಿಮಾರ್ಗ ಸಾಹಿತ್ಯಿಕ ತ್ರೈಮಾಸಿಕ ಆರಂಭಿಸಿದ ವೀರಣ್ಣ ದಂಡೆ ಹತ್ತು ವರ್ಷಗಳ ಕಾಲ ಪತ್ರಿಕೆ ಪ್ರಕಟಿಸಿ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಸಾಹಿತ್ಯ ಪತ್ರಿಕೆ ನಡೆಸಿದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ನಾಲ್ಕು ವರ್ಷಗಳ ಕಾಲ ಕಲಬುರಗಿಯ ಕಲರವ ಸಾಂಸ್ಕೃತಿಕ ಅಂಕಣದಲ್ಲಿ ಇನ್ನೂರಕ್ಕೂ ಹೆಚ್ಚು ಲೇಖನ ಬರೆದರು. ಮುಂದೆ ಈ ಲೇಖನಗಳ ಸಂಗ್ರಹ ಕಲರವ ಎರಡು ಸಂಪುಟಗಳು ಪ್ರಕಟಗೊಂಡಿವೆ.
ಜನಪದ ಸಾಹಿತ್ಯದ ಸಂಗ್ರಹ ಮತ್ತು ವಿಶ್ಲೇಷಣೆ, ವಿಮರ್ಶೆ ಮತ್ತು ಸಂಶೋಧನಾ ಕೃತಿಗಳು, ಜನಪದ ಸಾಹಿತ್ಯದ ಕೃತಿಗಳು ದಂಡೆ ಅವರ ವೈಶಿಷ್ಟ್ಯವಾಗಿವೆ. ಜನಪದ ಹಾಲುಮತ ಮಹಾಕಾವ್ಯ ಇದಕ್ಕೆ ನಿದರ್ಶನವಾಗಿದೆ. ಇದರೊಂದಿಗೆ ಜನಪದ ಸಾಹಿತ್ಯಕ್ಕೆ ಸಂಬಂಧಿಸಿದ ಆಯ್ದ ಗಾದೆಗಳು ಹಾಗೂ ಒಗಟುಗಳು, ಬೀದಿ ಬಯಲಾಟಗಳು, ಆಯ್ದ ಜನಪದ ಕಥೆಗಳು, ಆಯ್ದ ತತ್ವಪದಗಳು, ಜನಪದ ನುಡಿಗಟ್ಟುಗಳು ಸೇರಿದಂತೆ ಹಲವಾರು ಕೃತಿಗಳನ್ನು Dr. Veeranna Dande ಸಂಪಾದಿಸಿ ಪ್ರಕಟಿಸಿದ್ದಾರೆ. ಇವುಗಳಲ್ಲಿ ಒಂದಕ್ಕಿಂತ ಒಂದು ಭಿನ್ನವಾಗಿರುವುದು ವಿಶೇಷವಾಗಿದೆ.
ಈ ಜನಪದ ಸಾಹಿತ್ಯ ಸಂಗ್ರಹಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಈ ಶಹಾಪುರ್ ತಾಲೂಕಿನ ಸೈದಾಪುರ್ ಅಂತನ್ನುವಂತಹ ಊರೊಳಗೆ ಒಬ್ಬ ಸಿದ್ದಪ್ಪ ಮೇಟಿ ಅಂತನ್ನುವಂಥ ಒಬ್ಬ ಜನಪದ ಭಾಳ ದೊಡ್ಡ ಕಲಾವಿದವ. ಇವನನ್ನು ಗುರುತಿಸಿದವರು ಡಾಕ್ಟರ್ ಬಿ ಬಿ ಹೆಂಡಿಯವರೇ. ಇಡೀ ಉತ್ತರ ಕರ್ನಾಟಕದೊಳಗೆ ಭಾಳ ಸುದೀರ್ಘವಾದಂತಹ ಒಂದು ಜನಪದ ಮಹಾಕಾವ್ಯ ಹಾಲುಮತ ಪುರಾಣ ಅಂತನ್ನೋದನ್ನು ಅವ ಹಾಡ್ತಿದ್ದ. ಅದನ್ನು ಸಂಗ್ರಹ ಮಾಡಿದಾಗ ಸುಮಾರು ಏಳ್ನೂರು ಪುಟಗಳಷ್ಟು ದೀರ್ಘವಾದಂಥ ಹಾಲುಮತ ಮಹಾಕಾವ್ಯವನ್ನು ಅವ ಹಾಡ್ದ. ಅದು ಪುಸ್ತಕ ಪ್ರಾಧಿಕಾರದಿಂದ ಮುದ್ರಣಗೊಂಡು ಇಡೀ ಉತ್ತರ ಕರ್ನಾಟಕದಿಂದ ದೊರೆತಂತಹ ಭಾಳ ದೊಡ್ಡ ಮಹತ್ವದ ಕೃತಿ ಅದು ಅಂತನ್ನುವಂಥ ಒಂದು ಹೆಗ್ಗಳಿಕೆಗೂ ಕೂಡ ಪಾತ್ರ ಆಯಿತು. ಹೀಗಾಗಿ ಸಿದ್ದಪ್ಪ ಮೇಟಿ ಅಂತ ಭಾಳ ದೊಡ್ಡ ಕಲಾವಿದನನ್ನು ಗುರುತಿಸಿದಂತಹ, ಅವನ ಕಾವ್ಯವನ್ನು ಪ್ರಕಟಿಸಿದಂತಹ ಒಂದು ಸಂತೋಷನೂ ಕೂಡ ನಮಗೆ ಸಿಕ್ತು.
ವಿವಿಧ ಕ್ಷೇತ್ರಗಳಲ್ಲಿ Dr. Veeranna Dande ಅವರು ಮಾಡಿದ ಕಾರ್ಯಕ್ಕೆ ಹಾಗೂ ಅವರ ಕೃತಿಗಳಿಗೆ ಹಲವಾರು ಪ್ರಶಸ್ತಿಗಳು ದೊರೆತಿವೆ. ಇವರ ಜನಪದ ಕಥೆಯ ವಸ್ತು ಮತ್ತು ತಂತ್ರ ಕೃತಿಗೆ ದೇವರಾಜ್ ಬಹದ್ದೂರ ಪ್ರಶಸ್ತಿ, ದಂಡೆ ಅವರ ಸಮಗ್ರ ಸಾಧನೆಗೆ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಜಾನಪದ ತಜ್ಞ ಪ್ರಶಸ್ತಿ ದೊರೆತಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ದಂಪತಿ ಸಾಹಿತಿ ಪ್ರಶಸ್ತಿಗೆ ಇವರು ಭಾಜನರಾಗಿದ್ದಾರೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯೂ ಇವರ ಮುಡಿಗೇರಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಾನಪದ ವೈದ್ಯಕೋಶ ಯೋಜನೆಯಲ್ಲಿ ಕ್ಷೇತ್ರ ಕಾರ್ಯ ಸಹಾಯಕ ಎಂದು ಕೆಲಸ ಮಾಡಿದ ದಂಡೆ ಉಡುಪಿಯ ಜಾನಪದ ರಂಗಕಲೆಗಳ ಅಧ್ಯಯನ ಕೇಂದ್ರದಿಂದ ಕಲಬುರಗಿ ಜಿಲ್ಲೆಯ ಶುಭಕಾರ್ಯದ ಹಾಡುಗಳು ಯೋಜನೆಯಲ್ಲಿ ಸಾವಿರಾರು ಹಾಡುಗಳನ್ನು ಸಂಗ್ರಹಿಸಿದ್ದಾರೆ. ಪತ್ನಿ ಡಾಕ್ಟರ್ ಜಯಶ್ರೀ ಜೊತೆಗೂಡಿ ಭಾಷಾಭಿವೃದ್ಧಿ ಯೋಜನೆಯಲ್ಲಿ ಹನ್ನೆರಡನೇ ಶತಮಾನದ ಶರಣ ಸ್ಮಾರಕಗಳು, ಮೌಖಿಕ ಮಾಹಿತಿ ಹಾಗೂ ಸಾಹಿತ್ಯದ ಸಂಗ್ರಹ ಪ್ರಕಟಣೆ ಯೋಜನೆ ಪೂರೈಸಿದ್ದು, ಸಂಶೋಧನೆ, ಕೃತಿ ರಚನೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ Dr. Veeranna Dande.